ಸ್ನೇಹಿತರೆ, Jnana Bhoomi Kannada ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಭಾರತದಿಂದ ಆಪರೇಷನ್ ಸಿಂಧೂರ ನಡೆದ ನಂತರ ಬಲೂಚಿಸ್ತಾನ ಹೊಸ ದೇಶ ಎಂದು ಸ್ವತಂತ್ರ ಘೋಷಣೆ ಮಾಡಿಕೊಂಡಿದೆ. ಈ ಸನ್ನಿವೇಶವನ್ನು ಬಳಸಿಕೊಂಡು ಪಾಕಿಸ್ತಾನದಿಂದ ಬೇರ್ಪಡಲು ಇದೀಗ ಹೊಸ ಸಿಂಧೂ ದೇಶ ಪಾಕಿಸ್ತಾನದಿಂದ ಸ್ವತಂತ್ರ ಪಡೆಯಲು ಹೋರಾಟ ಆರಂಭ ಮಾಡಿದೆ ಮತ್ತು ಪಾಕಿಸ್ತಾನ ನಾಲ್ಕು ಭಾಗ ಆಗುವುದರ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನೀವು ನಮ್ಮ ಹೊಸ ವಿಡಿಯೋಗಳನ್ನು ನೋಡಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಈಗ ಸಿಂಧೂ ದೇಶದ ಬಗ್ಗೆ ತಿಳಿದುಕೊಳ್ಳೋಣ. ಸಿಂಧೂ ನದಿ ಹರಿಯುವುದರಿಂದ ಮತ್ತು ಸಿಂಧೂ ನದಿ ಪಾತ್ರದ ಜೊತೆಗೆ ಇದ್ದ ಸಿಂಧೂ ಬಯಲಿನ ನಾಗರಿಕತೆಯಿಂದ ಈ ಪ್ರದೇಶಕ್ಕೆ ಸಿಂಧೂ ದೇಶ ಅಂತ ಕರೀತಾರೆ. ಸಿಂಧೂ ಬಯಲಿನ ನಾಗರಿಕತೆಯ ಮೆಹಂಜೋದಾರೋ ನಗರ ಇದ್ದಿದ್ದು ಇದೇ ಸಿಂಧ್ ರಾಜ್ಯದಲ್ಲಿ. ಅಖಂಡ ಭಾರತದ ನಾಗರಿಕತೆಯ ತೊಟ್ಟಿಲುಗಳಲ್ಲಿ ಈ ಸಿಂಧ್ ಕೂಡ ಒಂದು. ಹಾಗಾಗಿ ಸಿಂಧ್ ವಿಶೇಷ ಪ್ರದೇಶವಾಗಿದೆ. ಮಹಾಭಾರತದಲ್ಲಿ ಸಿಂಧೂ ದೇಶದ ಬಗ್ಗೆ ಮಾಹಿತಿಗಳು ಸಿಗುತ್ತೆ. ದುರ್ಯೋಧನನ ತಂಗಿ ದುಶ್ಯಲೆಯ ಗಂಡ JAYADRATA ಸಿಂಧೂ ದೇಶದವನು. ಜಯದ್ರಥನನ್ನು ಸಿಂಧೂ ದೇಶದ ನರೇಶ ಅಂತ ಕರೀತಾ ಇದ್ರು. ಜಯದ್ರಥನನ್ನು ಅರ್ಜುನ ಹೇಗೆ ಕೊಂದ ಎಂಬ ಮಾಹಿತಿಗಳು ಮಹಾಭಾರತದಲ್ಲಿ ಸಿಗುತ್ತದೆ. ಪಾಕಿಸ್ತಾನದ ಸಿಂಧ್ ರಾಜ್ಯದಲ್ಲಿ ಥಾರ್ಪಾರ್ಕರ್ ಅಂತ ಒಂದು ಜಿಲ್ಲೆ ಇದೆ. ಈ ಜಿಲ್ಲೆ ಅತಿ ಹೆಚ್ಚು ಹಿಂದೂ ಜನಸಂಖ್ಯೆಯನ್ನು ಹೊಂದಿದೆ. ಥಾರ್ಪಾರ್ಕರ್ ಜಿಲ್ಲೆಯು ಥಾರ್ ಮರುಭೂಮಿಯಲ್ಲಿದೆ ಮತ್ತು MITHI ಪಟ್ಟಣವು ಇದರ ಜಿಲ್ಲಾ ಕೇಂದ್ರವಾಗಿದೆ. ಹಸುಗಳಲ್ಲಿ ಎರಡು ವಿಧ ಇದೆ. ಒಂದು ಎಚ್ ಎಫ್ ಜರ್ಸಿ ಹೈಬ್ರಿಡ್ ತಳಿ ಹಸುಗಳು, ಇನ್ನೊಂದು ನಮ್ಮ ಭಾರತದ ದೇಶಿ ತಳಿ ಹಸುಗಳು. ದೇಶಿ ತಳಿ ಹಸುಗಳಿಗೆ ಸಾವಿರಾರು ವರ್ಷಗಳ ಕಾಲ ಇತಿಹಾಸ ಇದೆ. ನಮ್ಮ ಕರ್ನಾಟಕದಲ್ಲಿ ಅಮೃತ್ ಮಹಲ್, ಹಳ್ಳಿಕಾರ್, ಮಲೆನಾಡು ಗಿಡ್ಡ ಅಂತ ದೇಶಿ ತಳಿಗಳಿವೆ. ಇದರ ಹಾಲು, ಹಾಲಿನ ಪದಾರ್ಥಗಳು ಮನುಷ್ಯನಿಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದ್ರೆ ಎಚ್ ಎಫ್ ಮತ್ತು ಜೆರ್ಸಿ ಹಸುವಿನ ಹಾಲು ಆರೋಗ್ಯಕ್ಕೆ ತುಂಬಾ ಕೆಟ್ಟದು. ಇದರಿಂದ ಅನೇಕ ನೂರಾರು ಕಾಯಿಲೆಗಳು ಬರ್ತಾ ಇದೆ ಅಂತ ಇತ್ತೀಚೆಗೆ ವೈಜ್ಞಾನಿಕವಾಗಿ ವರದಿಯಾಗಿದೆ, ಸಂಶೋಧನೆಯಾಗಿದೆ. ಈ ಥಾರ್ಪಾರ್ಕರ್ ಜಿಲ್ಲೆಯ ಹೆಸರನ್ನು ಉತ್ತರ ಭಾರತದಲ್ಲಿ ನಮ್ಮ ಭಾರತದ ಒಂದು ದೇಶಿ ತಳಿ ಹಸುವಿಗೆ ಹೆಸರನ್ನು ಇಡಲಾಗಿದೆ. ಈ ಹಸು, ಈ ಥಾರ್ಪಾರ್ಕರ್ ಎಂಬ ತಳಿಯ ಹಸು ಭಾರತದ ಗುಜರಾತ್, ರಾಜಸ್ಥಾನ ಮತ್ತು ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿ ಕಂಡುಬರುತ್ತದೆ. ಥಾರ್ಪಾರ್ಕರ್ ಜಿಲ್ಲೆಯು ಥಾರ್ ಮರುಭೂಮಿಯ ಭಾಗ ಆಗಿದೆ. ಇದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಹಂಚಿಕೆಯಾಗಿದೆ. ಥಾರ್ಪಾರ್ಕರ್ ಜಿಲ್ಲೆಯು ಭಾರತದ ಗುಜರಾತ್ ಮತ್ತು ರಾಜಸ್ಥಾನದ ಗಡಿಗಳಿಗೆ ತುಂಬಾ ಹತ್ತಿರ ಇದೆ. ಥಾರ್ಪಾರ್ಕರ್ ಜಿಲ್ಲೆಯು ಸಿಂಧ್ ಪ್ರಾಂತ್ಯದ ಪೂರ್ವ ಭಾಗದಲ್ಲಿದೆ. ಥಾರ್ಪಾರ್ಕರ್ ಎಂಬ ಹೆಸರು ಥಾರ್ ಮರುಭೂಮಿಯನ್ನು ಉಲ್ಲೇಖಿಸುವ ಮತ್ತು ಪಾರ್ಕರ್ ಎಂದರೆ ದಾಟಿ ಹೋಗುವುದು ಎಂಬ ಅರ್ಥ ಬರುತ್ತದೆ. ಎರಡೂ ಪದಗಳ ಮಿಶ್ರ ಪದದಿಂದ ಹುಟ್ಟಿಕೊಂಡಿದೆ. ಸ್ನೇಹಿತರೆ, ನಾನು ಮುಂದಿನ ದಿನಗಳಲ್ಲಿ ಭಾರತದ ಥಾರ್ ಮರುಭೂಮಿಯ ಬಗ್ಗೆ ಮತ್ತು ಸಿಂಧ್ ರಾಜ್ಯದ ಥಾರ್ಪಾರ್ಕರ್ ಜಿಲ್ಲೆಯ ಬಗ್ಗೆ ಒಂದು ವಿಶೇಷ ವಿಡಿಯೋ ಮಾಡ್ತೀನಿ.
ಅಖಂಡ ಭಾರತದ ಈ ಸಿಂಧ್ ರಾಜ್ಯದ ಮೇಲೆ ಕ್ರಿಸ್ತ ಶಕ ಏಳ್ನೂರ ಹನ್ನೆರಡರಲ್ಲಿ ಮೊದಲ ಬಾರಿಗೆ ಮುಸ್ಲಿಮರ ದಾಳಿ ಆಯಿತು. ಅರಬ್ಬರ ಸೇನಾಧಿಕಾರಿ ಮಹಮ್ಮದ್ ಬಿನ್ ಕಾಸಿಂ ಸಿಂಧು ರಾಜ್ಯದ ಕೊನೆಯ ಹಿಂದೂ ರಾಜ ದಾಹಿರ್ನನ್ನು ಸೋಲಿಸಿದನು. ಈ ಸಿಂಧ್ ರಾಜ್ಯವನ್ನು ಗೇಟ್ವೇ ಆಫ್ ಇಸ್ಲಾಂ ಅಂತ ಕರೀತಾರೆ. ಅಖಂಡ ಭಾರತದ ಮೇಲೆ ಮೊದಲ ಬಾರಿಗೆ ಮುಸ್ಲಿಮರು ದಾಳಿ ಮಾಡಿದ್ರು. ಈ ದಾಳಿಯಿಂದ ಪ್ರಾಚೀನ ಭಾರತದ ಸಿಂಧ್ ರಾಜ್ಯದಲ್ಲಿ ಇಸ್ಲಾಂ ಧರ್ಮ ಹರಡಲು ಶುರು ಆಯಿತು. ಸಿಂಧ್ ರಾಜ್ಯ ಮೊದಲ ಬಾರಿಗೆ ಮುಸ್ಲಿಮರಿಗೆ ಪ್ರವೇಶ ಕೊಟ್ಟ ಸ್ಥಳ ಆಗಿದೆ ಮತ್ತು ಅಖಂಡ ಭಾರತದಲ್ಲಿ ಮುಸ್ಲಿಮರು ಆಡಳಿತ ಮಾಡಿದ ಮೊದಲ ರಾಜ್ಯ ಸಿಂಧ್ ಆಗಿದೆ. ಕ್ರಿಸ್ತ ಶಕ ಏಳ್ನೂರ ಹನ್ನೆರಡನೇ ಇಸ್ವಿ ತನಕ ಸಿಂಧ್ ರಾಜ್ಯವನ್ನು ಹಿಂದೂ ಮತ್ತು ಬೌದ್ಧ ಧರ್ಮದ ರಾಜರುಗಳು ಆಳ್ತಾ ಇದ್ರು. ಮೌರ್ಯ ಸಾಮ್ರಾಜ್ಯದ ಚಂದ್ರಗುಪ್ತ ಮೌರ್ಯ, ಬಿಂದುಸಾರ, ಅಶೋಕ ಚಕ್ರವರ್ತಿ ಆಳಿದ್ದಾರೆ ಮತ್ತು ಹೂಣರು, ಕುಶಾನರು ಸಿಂಧ್ ರಾಜ್ಯದ ಸ್ಥಳೀಯ ರಾಯ್ ಎಂಬ ರಾಜವಂಶದವರು ಆಳಿದ್ದಾರೆ. ಸ್ನೇಹಿತರೆ, ಸಿಂಧ್ ರಾಜ್ಯದ ಕೊನೆಯ ಹಿಂದೂ ರಾಜ ದಾಹಿರ್ನನ್ನು ಸೋಲಿಸಿದ ಮಹಮ್ಮದ್ ಬಿನ್ ಕಾಸಿಂ ಎಂಬ ಅರಬ್ ಸೇನಾಧಿಕಾರಿ ನಮ್ಮ ಹಿಂದೂಗಳ ತರ ಶಾಂತಿಯುತವಾಗಿ ವರ್ತನೆ ಮಾಡ್ತಾ ಇರಲಿಲ್ಲ. ಸಿಂಧು RAJA DAHIR ಸೋತ ನಂತರ ಅವನ ತಲೆಯನ್ನು ಕತ್ತರಿಸಿ ಹಾಕ್ತಾನೆ. ಅರಬ್ಬರು ಮತ್ತು ಮಹಮ್ಮದ್ ಬಿನ್ ಕಾಸಿಂ ಇವರಿಬ್ರು ಸೇರ್ಕೊಂಡು ಸಿಂಧ್ ರಾಜ್ಯದ ಅಲ್ಲಿನ ಜನರಿಗೆ ತೊಂದರೆ ಕೊಡ್ತಾರೆ. ದೇವಸ್ಥಾನಗಳನ್ನು ನಾಶಪಡಿಸಿ, ಬಲಾತ್ಕಾರಗಳನ್ನು ಮಾಡಿ, ಅತ್ಯಾಚಾರಗಳನ್ನು ಮಾಡಿ, ಜನರನ್ನು ಸಾಯಿಸಿ, ಹೆದರಿಸಿ, ಬೆದರಿಸಿ ಇಸ್ಲಾಂ ಧರ್ಮಕ್ಕೆ ಮತಾಂತರ ಮಾಡ್ತಾರೆ. ಸ್ನೇಹಿತರೆ, ಈ ಮುಸ್ಲಿಂ ರಾಜರು ಹಿಂದೂ ರಾಜರುಗಳ ತಲೆ ಕತ್ತರಿಸುವುದು ಇತಿಹಾಸದಲ್ಲಿ ಕೆಲವು ಸಲ ರಿಪೀಟ್ ಆಗಿದೆ. ಪೃಥ್ವಿರಾಜ ಚೌಹಾನ್ ರಾಜನನ್ನು ಮೋಸ ಮಾಡಿ ಮುಸ್ಲಿಮರು ಸೋಲಿಸಿ ಅವನ ತಲೆಯನ್ನು ಕತ್ತರಿಸಿದ್ದರು. ಇದೇ ತರ ನಮ್ಮ ಹೊಯ್ಸಳ ರಾಜ್ಯದ ಕೊನೆಯ ದೊರೆ ವೀರಬಲ್ಲಾಳನ ತಲೆಯನ್ನು ಇದೇ ರೀತಿ ಕತ್ತರಿಸಿದ್ರು. ಮೂರನೇ ವೀರಬಲ್ಲಾಳನನ್ನು ಯುದ್ಧದಲ್ಲಿ ಮೋಸ ಮಾಡಿ ಸೋಲಿಸಿ ಅವನ ತಲೆಯನ್ನು ಕತ್ತರಿಸಿದ್ರು. ಹಿಂದೂಗಳನ್ನು ಹೆದರಿಸಲು, ಬೆದರಿಸಲು ಮುಸ್ಲಿಮರು ಹಿಂದೂ ರಾಜರ ತಲೆ ಕತ್ತರಿಸುವುದನ್ನು ಮಾಡ್ತಾ ಇದ್ರು. ಸ್ನೇಹಿತರೆ, ಸಿಂಧ್ ರಾಜ್ಯ ಏಳ್ನೂರ ಹನ್ನೆರಡನೇ ಇಸ್ವಿಲಿ ಮುಸ್ಲಿಮರು ವಶಪಡಿಸಿಕೊಂಡ ನಂತರ ಕೆಲವು ವರ್ಷಗಳಲ್ಲಿ ಭಾರತದ ಮೇಲೆ ಮುಸ್ಲಿಂ ದಾಳಿ ಆಗ್ತಾ ಇತ್ತು. ಈ ದಾಳಿಯನ್ನು ನಮ್ಮ ಹಿಂದೂ ರಾಜರುಗಳು ಕಾಶ್ಮೀರದ ಲಲಿತಾದಿತ್ಯ, ಉತ್ತರ ಭಾರತದ ನಾಗ್ಭಟ, ರಾಣಿ ನಾಯಕಿ ದೇವಿ, ಉತ್ತರ ಪ್ರದೇಶದ ರಾಜ ಸುಹೇಲ್ ದೇವ್ ಇವರು ಯಶಸ್ವಿಯಾಗಿ ಯುದ್ಧಗಳನ್ನು ಮಾಡಿ ಮುಸ್ಲಿಮರ ದಾಳಿಯನ್ನು ಹಿಮ್ಮೆಟ್ಟಿಸಿದ್ದಾರೆ. ಭಾರತ ಅಷ್ಟು ಸುಲಭವಾಗಿ ಮುಸ್ಲಿಮರಿಗೆ ಸೋಲನ್ನು ಒಪ್ಪಿಕೊಳ್ಳಲಿಲ್ಲ. ಸಿಂಧ್ ರಾಜ್ಯದ ಪತನದ ನಂತರ ನಾನೂರ ಎಂಬತ್ತು ವರ್ಷಗಳ ನಂತರ ಭಾರತದಲ್ಲಿ ಎರಡನೇ ರಾಜ್ಯ ದೆಹಲಿ ಸುಲ್ತಾನರ ಮುಸ್ಲಿಂ ರಾಜ್ಯ ಸ್ಥಾಪನೆ ಆಯಿತು. ಸಾವಿರದ ಎಂಟುನೂರ ನಲವತ್ತ್ ಮೂರರಲ್ಲಿ ಬ್ರಿಟಿಷರು ಸಿಂಧೂ ರಾಜ್ಯದ ಕೊನೆಯ ರಾಜ ಮೀರ್ ನಾಸಿರ್ ಖಾನನನ್ನು ಸೋಲಿಸಿ ಸಿಂಧೂ ರಾಜ್ಯವನ್ನು ಬಾಂಬೆ ಪ್ರಾಂತ್ಯಕ್ಕೆ ಸೇರಿಸ್ತಾರೆ. ಆಗಿನ ಬಾಂಬೆ ಪ್ರಾಂತ್ಯ ಕರ್ನಾಟಕದ ಕಾರವಾರದಿಂದ ಸಿಂಧ್ ರಾಜ್ಯದ ರಾಜಧಾನಿ KARACHI ತನಕ ಇತ್ತು. ಸಿಂಧ್ ರಾಜ್ಯದಲ್ಲಿ ಪ್ರತ್ಯೇಕತೆಯ ಕೂಗು ಬ್ರಿಟಿಷರ ಕಾಲದಲ್ಲೇ ಶುರು ಆಯಿತು. ಬಾಂಬೆ ಪ್ರಾಂತ್ಯದ ರಾಜಧಾನಿ ಬಾಂಬೆಯಿಂದ ಸಿಂಧ್ ರಾಜ್ಯದ ರಾಜಧಾನಿ KARACHI ಸಾವಿರದ ನಾನೂರ ಹದಿಮೂರು ಕಿಲೋಮೀಟರ್ ದೂರ ಇದೆ. ಸಿಂಧಿಗಳು ನಾವು ಅಭಿವೃದ್ಧಿಯಿಂದ ವಂಚಿತರಾಗ್ತಾ ಇದ್ದೀವಿ, ನಮಗೆ ಬಾಂಬೆ ದೂರ ಇದೆ, ನಮಗೆ ಸಿಂಧ್ ರಾಜ್ಯ ಬೇಕು, ನಾವು ಬಾಂಬೆ ರಾಜ್ಯದಲ್ಲಿ ಇರಲ್ಲ ಅಂತ ಹೋರಾಟ ಶುರು ಮಾಡಿದ್ರು.
ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಸಿಂಧ್ ಬಾಂಬೆಯಿಂದ ಬೇರೆ ಆಯ್ತು. ನಂತರ ಅಲ್ಲಿ ಮುಸ್ಲಿಂ ಲೀಗ್ ಪಕ್ಷದ ಪ್ರಭಾವ ಹೆಚ್ಚಾಗ್ತಾ ಹೋಯ್ತು. ಭಾರತದ ವಿಭಜನೆಯ ಸಮಯದಲ್ಲಿ ಸಿಂಧ್ ರಾಜ್ಯ ಪಾಕಿಸ್ತಾನದ ಪಾಲಾಯ್ತು. ಭಾರತದ ವಿಭಜನೆಯ ಸಮಯದಲ್ಲಿ ಪಂಜಾಬ್ ಮತ್ತು ಕಲ್ಕತ್ತಾದಲ್ಲಿ ನಡೆದ ಹಿಂಸಾಚಾರ, ಕೊಲೆಗಳು, ಕೋಮು ಗಲಭೆಗಳ ತರ ಸಿಂಧ್ ರಾಜ್ಯದಲ್ಲಿ ಆಗ್ಲಿಲ್ಲ. ಶಾಂತಿಯುತವಾಗಿ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಆಯ್ತು ಎಂದು ಇತಿಹಾಸದ ಪುಟಗಳು ಹೇಳುತ್ತದೆ. ಸಿಂಧಿ ಭಾಷೆ ಸಿಂಧ್ ಜನರನ್ನು ಒಗ್ಗೂಡಿಸಿತ್ತು. ಸಿಂಧು ಜನರು ಮೂಲತಃ ವ್ಯಾಪಾರಿಗಳು. ಭಾರತದ ವಿಭಜನೆಯ ಸಮಯದಲ್ಲಿ ಹತ್ತು ಲಕ್ಷ ಹಿಂದೂಗಳು ಸಿಂಧ್ ರಾಜ್ಯದಿಂದ ಭಾರತಕ್ಕೆ ಬರ್ತಾರೆ. ಸರಿಸುಮಾರು ಇಷ್ಟೇ ಪ್ರಮಾಣದ ಹತ್ತು ಲಕ್ಷ ಮುಸ್ಲಿಮರು ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗ್ತಾರೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನದಿಂದ ಬಾಂಗ್ಲಾದೇಶ ಯಾವ ಕಾರಣಕ್ಕೆ ಬೇರೆ ಆಯ್ತೋ, ಈಗ ಪಾಕಿಸ್ತಾನದಿಂದ ಬಲೂಚಿಸ್ತಾನ, ಸಿಂಧ್, ಖೈಬರ್ ಪಖ್ತೂನ್ಖ್ವಾ ರಾಜ್ಯಗಳು ಅದೇ ಕಾರಣಕ್ಕೆ ಬೇರೆ ಆಗ್ತಾ ಇದೆ. ಈ ರಾಜ್ಯಗಳು ಬೇರೆ ಆಗಲು ದಶಕಗಳಿಂದ ಹೋರಾಟ ಮಾಡ್ತಾ ಇವೆ. ಈಗಾಗಲೇ ಬಲೂಚಿಸ್ತಾನ ಸ್ವತಂತ್ರ ಘೋಷಣೆ ಮಾಡಿದೆ. ಪಾಕಿಸ್ತಾನ ಧರ್ಮದ ಆಧಾರದ ಮೇಲೆ ವಿಭಜನೆ ಆಗಿರುವ ದೇಶ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇಲ್ಲಿಯವರೆಗೆ ಪಾಕ್ ಆಡಳಿತದಲ್ಲಿ ಪಾಕಿಸ್ತಾನದ ಪಂಜಾಬ್ ರಾಜ್ಯದ ವ್ಯಕ್ತಿಗಳ ಹಸ್ತಕ್ಷೇಪ ಹೆಚ್ಚಾಗಿದೆ. ಪಾಕ್ ರಾಜಕಾರಣಿಗಳ ದುರಾಡಳಿತ, ದಬ್ಬಾಳಿಕೆ, ಉರ್ದು ಭಾಷೆ ಹೇರಿಕೆ ಈ ಎಲ್ಲ ಕಾರಣಗಳಿಂದ ಪಾಕಿಸ್ತಾನದ ಮೂರು ರಾಜ್ಯಗಳು ಪಾಕಿಸ್ತಾನದಿಂದ ಬೇರೆ ಆಗುತ್ತೆ. ಅಖಂಡ ಭಾರತದಲ್ಲಿ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಭಾಷೆ ಇತ್ತು. ಸಾವಿರಾರು ವರ್ಷಗಳಿಂದ ಜನರು ಮಾತನಾಡಲು ಹಾಗೂ ವ್ಯಾಪಾರ ವ್ಯವಹಾರಕ್ಕೆ ಆ ರಾಜ್ಯದಲ್ಲಿರುವ ಭಾಷೆಗಳನ್ನು ಬಳಸ್ತಾ ಇದ್ರು. ಬಲೂಚಿಸ್ತಾನದ ಭಾಷೆ ಬಲೂಚಿ, ಸಿಂಧ್ ರಾಜ್ಯದ ಭಾಷೆ ಸಿಂಧಿ, ಪಂಜಾಬ್ ರಾಜ್ಯದ ಭಾಷೆ ಪಂಜಾಬಿ, ಖೈಬರ್ ಪಖ್ತೂನ್ಖ್ವಾ ರಾಜ್ಯದ ಭಾಷೆ ಪಶ್ತೂನಿ. ಆದರೆ ಪಾಕಿಸ್ತಾನ ಎಲ್ಲ ರಾಜ್ಯಗಳ ಮೇಲೆ ಉರ್ದು ಹೇರಿಕೆ ಮಾಡಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನದಿಂದ ಬಾಂಗ್ಲಾದೇಶ ಬಂಗಾಳಿ ಭಾಷೆಯ ಕಾರಣದಿಂದ ಮತ್ತು ಸರ್ಕಾರ ರಚನೆ ಮಾಡಕ್ಕೆ ಅಧಿಕಾರ ನೀಡದೇ ಇರುವುದಕ್ಕೆ ಬೇರೆ ಆಯಿತು. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಪಂಜಾಬ್ ಬಿಟ್ಟು ಉಳಿದ ಎಲ್ಲಾ ರಾಜ್ಯಗಳ ಜನರನ್ನು ಪಾಕ್ ದ್ವಿತೀಯ ದರ್ಜೆ ಜನರ ತರ ನಡೆಸಿಕೊಳ್ತಾ ಇದೆ. ಇದೇ ಕಾರಣಕ್ಕೆ ಪಾಕ್ನ ರಾಜ್ಯಗಳು ಬೇರೆ ಆಗಲು ಸಿಡಿದೆದ್ದಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಹೊಸ ಸಿಂಧೂ ದೇಶದ ಹೋರಾಟವನ್ನು GM SYED ಅವರು ಶುರು ಮಾಡಿದ್ರು. ಸಿಂಧೂ ದೇಶ ಅಂತ ಹೆಸರು ಕೊಟ್ಟಿದ್ದು GM SYED ಅವರು. ಜೈ ಸಿಂಧ್ ಕ್ವಾಮಿ ಪಕ್ಷವನ್ನು GM SYED ಸ್ಥಾಪನೆ ಮಾಡ್ತಾರೆ. ಇದರ ಜೊತೆಗೆ Jai Sindh Student Federation, Sindh National Movement Party Sindhu ದೇಶಕ್ಕೆ ಬೆಂಬಲ ಕೊಡುತ್ತೆ. SINDHU DESH LIBERATION ಆರ್ಮಿ ಎಂಬ ಪಡೆ ಸೇರಿಕೊಂಡಿದೆ. ಈ ಎಲ್ಲ ಸಂಘಟನೆಗಳು ಹೊಸ ಸಿಂಧೂ ದೇಶಕ್ಕೆ ಹೋರಾಟ ಮಾಡ್ತಾ ಇವೆ. ಸಿಂಧೂ ದೇಶ ಒಂದು ಲಕ್ಷದ ನಲವತ್ತು ಸಾವಿರದ ಒಂಬೈನೂರ ಹದಿನಾಲ್ಕು ಚದರ ಕಿಲೋಮೀಟರ್ ಇದೆ. ಪಾಕ್ ಪಂಜಾಬ್ನ ನಂತರ ಎರಡನೇ ಆರ್ಥಿಕ ಶಕ್ತಿ ಆಗಿದೆ. ಪಾಕಿಸ್ತಾನ ವಿಭಜನೆಗೊಂಡು ಸಿಂಧ್ ಮತ್ತು ಬಲೂಚಿಸ್ತಾನ ಹಾಗೂ ಖೈಬರ್ ಪಖ್ತೂನ್ಖ್ವಾ ರಾಷ್ಟ್ರ ಅಸ್ತಿತ್ವಕ್ಕೆ ಬರಲು ಭಾರತ ಜಾಗತಿಕ ಮಟ್ಟದಲ್ಲಿ ರಾಜತಾಂತ್ರಿಕವಾಗಿ ಯಶಸ್ವಿಯಾದರೆ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರವನ್ನು ಭಾರತ ಆದಷ್ಟು ಬೇಗ ವಶಪಡಿಸಿಕೊಂಡರೆ ಪಾಕಿಸ್ತಾನ ಎಂಬ ಮಗ್ಗುಲ ಮುಳ್ಳನ್ನು ಕಿತ್ತೆಸೆದಂತಾಗುತ್ತದೆ.
ಪಾಕಿಸ್ತಾನ ಪ್ರತ್ಯೇಕ ರಾಷ್ಟ್ರವಾಗುವಲ್ಲಿ ಬ್ರಿಟಿಷರು ನಡೆಸಿದ ಕುತಂತ್ರವನ್ನು ಕೊನೆಗೊಳಿಸಿದಂತಾಗುತ್ತದೆ. ಭಾರತದ ಗಡಿಗೆ ಪಾಕಿಸ್ತಾನ ಇನ್ನಷ್ಟು ದೂರ ಆಗುವುದರಿಂದ ದಾಳಿಯ ಆತಂಕ ಕಡಿಮೆ ಆಗುತ್ತದೆ ಎಂದು ಅಂತಾರಾಷ್ಟ್ರೀಯ ತಜ್ಞರು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಪಾಕ್ನ ಖೈಬರ್ ಪಖ್ತೂನ್ಖ್ವಾ
ಮತ್ತು ಪಿಒಕೆ ಬಗ್ಗೆ
ತಿಳಿದುಕೊಳ್ಳೋಣ. ವಂದನೆಗಳು.